ಈ ಒಂದು ಕೌಶಲ್ಯ ತರಬೇತಿ ಹಾಗೂ ಅದರ ಪ್ರಾಮುಖ್ಯತೆಯನ್ನು ತಿಳಿದುಕೊಳ್ಳಲಿಕ್ಕೆ ಬಂದಿರುವಂಥ ವಿದ್ಯಾರ್ಥಿ ಮಿತ್ರರಿಗೆಲ್ಲ ನಮಸ್ಕಾರಗಳನ್ನು ಹೇಳ್ತೀನಿ. ಆ, ವಿದ್ಯಾರ್ಥಿಗಳಿಗೆ ಒಂದೆರಡು ಕಿವಿ ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಕಾಲೇಜು ವ್ಯಾಸಂಗದ ಸಮಯದಲ್ಲಿ ಸಾಕಷ್ಟು ಆ, ಮಕ್ಕಳು ಆ, ತಮ್ಮ ಕಾಲೇಜು ಪರೀಕ್ಷೆಗಳನ್ನು ಬರೆದು ಅದರಲ್ಲಿ ಅದರಲ್ಲಿ ಹೆಚ್ಚಿನ ಅಂಕ ಗಳಿಸೋ ಬಗ್ಗೆ ಹೆಚ್ಚಿನ ಸಾರಿ ಗಮನ ಕೊಡ್ತಾರೆ. ಉಳಿದಂತೆ ಈ ವಿಚಾರಗಳಲ್ಲಿ, ಉಳಿದಿರೋ ವಿಚಾರಗಳಲ್ಲಿ ಅಂತಂದರೆ ಸ್ಕಿಲ್ ಇರುವಂಥ ವಿಚಾರಗಳಲ್ಲಿ ಬಹಳಷ್ಟು ಹಿಂದೆ ಇರ್ತಾರೆ. ಯಾಕೆ ಅಂತ ಹೇಳಿದ್ರೆ ಅವರಿಗೆ ಏನೇ ಇದ್ರೂ ಕೂಡ ಪರೀಕ್ಷೆಯಲ್ಲಿ ತೊಂಬತ್ತೇಳು ಅಂಕ ಬರಬೇಕು, ಎಂಬತ್ತು ಬರಬೇಕು, ಎಂಬತ್ತೈದು ಬರಬೇಕು, ಈ ರೀತಿಯ ಒಂದು ವಿಚಾರದಲ್ಲಿ ಬಹಳಷ್ಟು ಮುಂದೆ ಇರ್ತಾರೆ. ಈ ಮಕ್ಕಳಿಗೆ ನಾವು ಒಂದು ವಿಚಾರಗಳನ್ನು ತಿಳಿಸ್ಬೇಕು. ಎಷ್ಟು ಪರ್ಸೆಂಟೇಜ್ ತಗೊಳ್ತೇವೆ ಅನ್ನೋದು ಎಷ್ಟು ಮುಖ್ಯನೋ ಅದರ ಜೊತೆಯಲ್ಲಿ ತಾವು ಕಲಿತದ್ದನ್ನ ಪ್ರಾಕ್ಟಿಕಲ್ ಆಗಿ, ಅಂದ್ರೆ ಪ್ರಾಜೆಕ್ಟ್ಗಳನ್ನ ಮಾಡಿಸ್ತಾರೆ. ಹೆಚ್ಚಿನ ಕಾಲೇಜುಗಳಲ್ಲಿ ಪ್ರಾಜೆಕ್ಟ್ಗಳನ್ನ ಹೇಗೆ ಮಾಡಿಸ್ತಾರೆ ಅಂತ ಹೇಳಿದ್ರೆ, ಯಾವುದೋ ಒಂದು ಜೆರಾಕ್ಸ್ ಅಂಗಡಿಗಳಲ್ಲಿ ಅಥವಾ ಇನ್ಯಾವುದೋ ಒಂದು ಅಂತ ಒಂದು ಸಂಸ್ಥೆಗಳಲ್ಲಿ ಪ್ರಾಜೆಕ್ಟ್ ಮಾಡಿಕೊಡುವವರೇ ಇರ್ತಾರೆ. ಅಲ್ಲಿಗೆ ಹೋಗ್ತಾರೆ, ಅವರು ಒಂದು ಹದಿನೈದು ಸಾವಿರ ರೂಪಾಯಿ, ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತಾರೆ. ಆ ಪ್ರಾಜೆಕ್ಟನ್ನ ಅವ್ರು ರೆಡಿ ಮಾಡಿ ಕೊಡ್ತಾರೆ, ಇವ್ರು ತಂದು ಸಬ್ಮಿಟ್ ಮಾಡ್ತಾರೆ. ಆ ಸಬ್ಮಿಟ್ ಮಾಡಿರುವ ಪ್ರಾಜೆಕ್ಟ್ ಅನ್ನು ತಾವು ಸಕ್ಸಸ್ಫುಲ್ ಅಂತ ತಿಳ್ಕೊಂಡು ಖುಷಿಯಿಂದ ಬರ್ತಾರೆ. ಪರೀಕ್ಷೆಯಲ್ಲಿ ಅಂಕಗಳನ್ನ ಗಳಿಸ್ತಾರೆ, ಬೇಕಾದಷ್ಟು ಪರ್ಸೆಂಟೇಜು ಬರುತ್ತೆ. ಆದ್ರೆ ಅವ್ರ ಹತ್ರ ರಿಯಲ್ ಸ್ಕಿಲ್ ಇದೆಯಾ? ಅವ್ರ ಹತ್ರ ಹೆಚ್ಚಿನ ಮಕ್ಕಳಿಗೆ ಹೇಗಿರುತ್ತೆ ಅಂದ್ರೆ, ಒಂದು ಇಂಟರ್ವ್ಯೂ ಅಟೆಂಡ್ ಮಾಡಿ ಈಚೆಗೆ ಬರುವಂತ ಸಾಧ್ಯತೆಗಳು ಕೂಡ ಕಮ್ಮಿ ಇರುತ್ತೆ. ಹೆಚ್ಚಿನ ಮಕ್ಕಳು ಅಂಕಗಳನ್ನು ಗಳಿಸ್ ಗಳಿಸ್ಕೊಳ್ತಾರೆ ವಿನಃ ಅವರಿಗೆ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಅವ್ರ ಹತ್ರ ಆಗಿರೋದಿಲ್ಲ. ಅಂತಹ ಮಕ್ಕಳಿಗೆ ತಾನು ಏನ್ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ ಅಂತಂದ್ರೆ, ಸಾಕಷ್ಟು ಕಂಪನಿಗಳು ಅವರಿಗೆ ಈ ಸ್ಕಿಲ್ ಡೆವಲಪ್ಮೆಂಟು ಹೇಳ್ಕೊಡುವಂಥ ಕಂಪನಿಗಳಿರ್ತಾರೆ. ಅದೇ ರೀತಿ ನಮ್ಮ ಅಶ್ವಿನ್ ಅವರು ಬಹಳಷ್ಟು ವರ್ಷಗಳ ಕಾಲ ನಮ್ಮ ದೇಶದಲ್ಲಿ, ವಿದೇಶಗಳಲ್ಲಿ ವ್ಯಾಸಂಗ ಮಾಡಿಕೊಂಡು ಆ ಮಕ್ಕಳಿಗೆ ಡೆಡಿಕೇಟೆಡ್ ಆಗಿ ಹೇಳಿಕೊಡ್ಬೇಕು, ನಮ್ಮ ಭಾರತ ದೇಶದ ಮಕ್ಕಳಿಗೆ ಒಂದಷ್ಟು ಸ್ಕಿಲ್ ಡೆವಲಪ್ಮೆಂಟ್ ಅನ್ನ ಹೇಳಬೇಕು, ಮತ್ತೆ ಮುಂದಿನ ಫ್ಯೂಚರ್ಗಳ ಬಗ್ಗೆ ಏನೇನು ಅಪ್ಡೇಟ್ ಆಗಿದೆ ಅದರ ಬಗ್ಗೆ ತಿಳಿಸ್ಕೊಡ್ಬೇಕು ಅನ್ನುವಂಥ ವಿಚಾರದಲ್ಲಿ ತುಂಬಾ ಕಾತರರಾಗಿದ್ದಾರೆ. ಯಾಕೆಂತಂದ್ರೆ ನಾನು ಒಂದೆರಡು ಕೆಲಸಗಳನ್ನ ಅವರಿಗೆ ಕೊಟ್ಟಿದ್ದೆ, ಅವರು ತುಂಬಾ ಸಕ್ಸಸ್ಫುಲ್ ಆಗಿ ಅದನ್ನ ಮಾಡಿಕೊಟ್ಟಿದ್ದಾರೆ.
Two thousand twenty two actually ಇದು ಒಂದು ಸ್ಟಾರ್ಟಪ್.
ಟೆಕ್ಜೆನಿಕ್ಸ್ ಸ್ಟಾರ್ಟ್ ಮಾಡಿದಾಗ ಆ್ಯಕ್ಚುಲಿ ನಾನು ಸೀನಿಯರ್ ಡೆವಲಪರ್ ಆಗಿ ವರ್ಕ್ ಮಾಡ್ತಿದ್ದಿದ್ದು. ಆಮೇಲೆ ಟೆಕ್ಜೆನಿಕ್ಸ್ ಸ್ಟಾರ್ಟ್ ಆದಮೇಲೆ ಅದು ಸ್ಟಾರ್ಟಪ್ ಆಗಿ ಸ್ಟಾರ್ಟ್ ಮಾಡಿದ್ದು. ವಿ ಫೇಸ್ಡ್ ಅರೌಂಡ್ ತುಂಬ ಡಿಫಿಕಲ್ಟಿ ಇತ್ತು ಆಗ ನಮ್ಮ ಸೊಸೈಟಿನಲ್ಲಿ ಸ್ಟ್ಯಾಂಡ್ ಮಾಡಲಿಕ್ಕೆ. Actually it is around one year. ಈಗ ಡಿಫಿಕಲ್ಟೀಸ್ ಎಲ್ಲ ಓವರ್ಕಮ್ ಮಾಡ್ಕೊಂಡು ಈಗ ಟೆಕ್ಜೆನಿಕ್ಸ್ ಈಗ ಒಳ್ಳೆ ಫಾರ್ಮಲ್ಲಿದೆ. Plus we are being collaborated with Placement Hub. Placement Hub ಅನ್ನೋದು actually we plan like three months ಬ್ಯಾಕೆ plan ಮಾಡಿದ್ದು. ತ್ರೀ ಮಂತ್ಸ್ ಬ್ಯಾಕೆ ಅದು ಆ್ಯಕ್ಚುಲಿ ಮೈಸೂರಲ್ಲಿ ಸಿಚುವೇಟ್ ಆಯಿತು. Like we met with Ashwin and Karthik and Nayana. Actually ಇವರೇ ತ್ರೀ ಪಿಲ್ಲರ್ಸ್ ಆ್ಯಕ್ಚುಲಿ ಈ ಪ್ಲೇಸ್ಮೆಂಟ್ ಹಬ್ಗೆ. ಆ್ಯಕ್ಚುಲಿ ಯಾವ ರೀತಿ ಅಂದರೆ, ಈ ಪ್ಲೇಸ್ಮೆಂಟ್ ಹಬ್ ಯಾವ ರೀತಿ ವರ್ಕ್ ಮಾಡುತ್ತೆ ಅಂದರೆ, actually concentrated on placements and training. ನೀವೀಗ ನೋಡ್ತಿರ್ಬೋದು, ಸ್ಲೈಡ್ಸಲ್ಲೆಲ್ಲ ಬರ್ತಿದೆ ಆ್ಯಕ್ಚುಲಿ ಯಾವ ರೀತಿ ಕೋರ್ಸಸ್ ಇದೆ, ಪ್ಲಸ್ ಪ್ಲೇಸ್ಮೆಂಟ್ಸ್ ಯಾವ ರೀತಿ ಆಗ್ತಿದೆ ಅಂತ. Even I know about Placement Hub, ಇದು ಅರೌಂಡ್ ತ್ರೀ ಬ್ರಾಂಚಸ್ ಇದೆ. Even it's in Mysuru. Mysuru is a new branch. It's in Bangalore and Kolar. Kolar is also a new branch. In my ಬ್ಯಾಂಗ್ಳೂರಲ್ಲಿ ಏನಾಗಿದೆ ಅಂದರೆ, thousand plus students, around thousand plus students train up ಆಗಿದ್ದಾರೆ, plus hundreds of students place ಆಗಿದ್ದಾರೆ. ಬಟ್ ಪ್ಲೇಸ್ಮೆಂಟ್ ಹಬ್ ಇದು only concentrate on placement. But why we tie up with the Wind Research Center and some of the Wind Research Center, like we concentrate on the course trainings. Actually we collaborated with Ashwin. Ashwin ಅವ್ರ ಜೊತೆ ಕೊಲಾಬ್ರೇಟ್ ಮಾಡಿಕೊಂಡು ಟ್ರೈನಿಂಗ್.